ಇಲ್ಲಿ ನಮ್ರತಾ, ವಿನಯ್, ಸಿರಿ, ಅವಿನಾಶ್, ವಿನಯ್ ಎಲ್ಲರೂ ಕೂತಿದ್ದಾರೆ. ಕೂತ್ಕೊಂಡು ಅಂದರೆ ದೂರದಿಂದ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಯಾರಿಗಪ್ಪ ಅಂದರೆ ತನಿಷಾಗೆ ನೋಡ್ತಾ ಇದ್ದಾರೆ. ಇಲ್ಲಿ ತನಿಷಾ ಕಿಚನಲ್ಲಿ ಬರ್ತಾ ಇದ್ದಾರೆ. ಬಂದುಬಿಟ್ಟು ಅವರಿಗೆ ನೋಡಿಬಿಟ್ಟು ಇಲ್ಲಿ ವಿನಯ್ ಅವರು ಏನು ಹೇಳ್ತಾ ಇದ್ದಾರಪ್ಪ ಅಂದರೆ, ಇನ್ನೂ ಎಷ್ಟು ನಾಟಕ ಮಾಡ್ತಾಳೆ ಗುರು, ಕಾಲು ಸರಿ ಹೋಗಿ ಎಷ್ಟೋ ದಿವಸ ಆಯಿತು, ಕರೆಕ್ಟಾಗಿ ನಡೀತಿದ್ಲು, ಇವಾಗ ನಾವು ಇಲ್ಲಿ ಕೂತಿದ್ದೀವಿ ಅಂತ ಗೊತ್ತಿದೆ ಗೊತ್ತಿದೆ ಅದ್ರ ಸಲುವಾಗಿ ನಾವು ನೋಡ್ತೀವಿ ಅಂತ ಹೆಂಗೆ ಕುಂಟ್ಕೊಂಡು ಹೋಗ್ತಾ ಇದ್ದಾಳೆ ನೋಡು. ನಾನು ಎಷ್ಟೋ ಸರ್ತಿ ನೋಡಿದ್ದೀನಿ, ಸ್ಟ್ರೇಟಾಗಿ ಫುಲ್ ಸ್ಪೀಡಾಗಿ ಹೋಗ್ತಾಳೆ. ಇಲ್ಲಿ ನೋಡಿದ್ರೆ ಕಾಲಿಗೆ ಏನೋ ಆಗಿರೋ ಥರ ಕುಂಟ್ಕೊಂಡು ನಡೀತಾ ಇರ್ತಾಳೆ. ಹೆವಿ ನಾಟಕ ಮಾಡ್ತಾಳೆ. ಆ ವರ್ತೂರ್ನ ಸರಿಯಾಗಿ ಯೂಸ್ ಮಾಡ್ಕೋತಾನೆ. ಪಾಪ ವರ್ತೂರ್ ಇನ್ನೋಸೆಂಟು, ಅವನ್ನ ಸರಿಯಾಗಿ ಯೂಸ್ ಮಾಡ್ಕೋತಾಳೆ. ವಿನಯ್ ಹೇಳ್ತಾನೆ. ಆಮೇಲೆ ನಮ್ರತನೂ ಕೂಡ ಹೌದು ಹೌದು ಅದು ಗೊತ್ತಿರೋ ವಿಷಯನೇ. ಅದು ಕಾಲ್ದು ಮಾತ್ರ ನೋಡಿದ್ರೆ ನಗು ಬರುತ್ತೆ, ನಾಟಕ ಮಾಡೋದು ನೋಡಿದ್ರೆ ಚಿಕ್ಕ ಮಗು ಥರ ಗುರು, ಒಂಥರ ಎಂಥ ಕ್ರಿಮಿನಲ್ ಬುದ್ಧಿ ಅಂದರೆ ಅಂತ ಬೈತಾ ಇದ್ದಾರೆ ಇಲ್ಲಿ. ತುಂಬ ಕೆಟ್ಟದಾಗಿ ಮಾತಾಡ್ತಾರೆ ನಮ್ರತಾ ಮತ್ತು ವಿನಯ್ ತನಿಷಾ ಬಗ್ಗೆ.